ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಯಶು. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಜಿಲಾಬೆ ಮೀನಿನಲ್ಲಿ ಕಬಾಬ್ ಫ್ರೈ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ಬೌಲಿಗೆ fish fry ಕಬಾಬ್ ಪೌಡರ್ ತೊಗೊಂಡಿದ್ದೀನಿ. ನಾನಿಲ್ಲಿ 2 ಪ್ಯಾಕೆಟ್ ಹಾಕ್ಕೋತಾ ಇದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಿಶಿನ, ಹಾಗೆ ಖಾರ ಹಾಕ್ಕೋಬೇಕು 1 ಟೇಬಲ್ ಸ್ಪೂನಷ್ಟು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡ್ಕೊಂಡಿರೋದು 1 ಟೇಬಲ್ ಸ್ಪೂನ್ ನಾನು ಹಾಕ್ಕೋತಾ ಇದ್ದೀನಿ. ಸೊ ಹಾಗೆ ಇದಕ್ಕೆ ಒಂದು ಮೊಟ್ಟೆನ ನಾನು ಹೊಡೆದು ಹಾಕ್ಕೋತಾ ಇದ್ದೀನಿ. ನೀರೇನು ಹಾಕೋಕ್ಕೆ ಹೋಗಬೇಡಿ. ಸೊ ಮೊಟ್ಟೆಲೇ ನೀವು ಕಲಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗಂಟು ಬೀಳ್ದಿರೋ ಥರ ನೋಡ್ತಾ ಇದ್ದೀರಲ್ಲ, ಈ ಥರ ನೀವು ಚೆನ್ನಾಗಿ ಕ್ಲೀನಾಗಿ ಕಲಿಸ್ಕೋಬೇಕು. ನಾನಿಲ್ಲಿ ಕ್ಲೀನಾಗಿ ಕಲಿಸ್ಕೊಂಡಿದ್ದೀನಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಸೊ ಮೀನು ಜಿಲಾಬೆ ಮೀನು ಈ ಥರ ತೊಳ್ಕೊಂಡು ಫ್ರೆಶ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಈಗ ಚಾಕುಲಿ ಆ ಥರ ಮೀನ ಕುಯ್ಬೇಕು, ಯಾಕೆಂದರೆ ಖಾರ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಮೀನ ಆ ಥರ ಎಲ್ಲ ಕಡೆಯೂ ಕುಯ್ಬೇಕು. ಒಂದೆರಡು ಭಾಗ ಮಾಡ್ಕೊಳ್ಳಿ ಸಾಕು, ಸ್ವಲ್ಪ ಖಾರ ಹಿಡಿಯೋಕ್ಕೆ, ಫ್ರೈಗೆ ಹಾಕ್ತೀವಲ್ಲ ಎಣ್ಣೆಗೆ, ಅದಕ್ಕೋಸ್ಕರ. ಸೊ ಈಗ ನಾವೇನು ಖಾರನ ರೆಡಿ ಮಾಡ್ಕೊಂಡಿರ್ತೀವಿ ಕಬಾಬ್ ಪೌಡ್ರು, ಅದನ್ನು ಈ ಥರ ಕ್ಲೀನಾಗಿ ಎಲ್ಲ ಕಡೆಯೂ ಈ ಥರ ಕೈಯಲ್ಲಿ ಇದು ಮಾಡಿ. ಸೊ ಇಲ್ಲಾಂದರೆ ಕಲಿಸ್ಬಿಟ್ಟು ನೀವು ಮೀನು ಅದರೊಳಗೆ ಮಿಕ್ಸ್ ಮಾಡಿಕೊಂಡ್ರೆ ಖಾರ ಹಿಡಿಯಲ್ಲ, ಅದಕ್ಕೋಸ್ಕರ ಗಟ್ಟಿಗೆ ಈ ಥರ ಕಲಿಸ್ಕೊಂಡು ನಾವು ಕ್ಲೀನಾಗಿ ನೋಡ್ತಾ ಇದ್ದೀರಲ್ಲ, ಎಲ್ಲ ಒಳಗಡೆ ಎಲ್ಲ ಈ ಥರ ಕ್ಲೀನಾಗಿ ಖಾರ ಹಾಕಿ ಮಾಡಬೇಕು. ಸೊ ನಾವು ಮನೇಲೇ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ನಾವೇ ಕ್ಲೀನ್ ಮಾಡಿ ಈ ಥರ ಹಾಕ್ಕೋತಾ ಇದ್ದೀವಿ. ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು, ಆವಾಗಲೇ ಮೀನು ಟೇಸ್ಟ್ ಬರೋದು. ಸೊ ನನಗೆಲ್ಲ ಖಾರನೂ ಕ್ಲೀನಾಗಿ ಈ ಥರ ಹಾಕ್ಕೊಂಡು ಒಂಚೂರು ಬಿಡ್ದಂಗೆ ಎಲ್ಲ ಈ ಥರ ಹಾಕ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಜಿಲಾಬೆ ಮೀನು ಸೊ ಅದೆಷ್ಟು ದಪ್ಪ ಇರುತ್ತೆ ನೋಡಿ, ಚೆನ್ನಾಗಿರುತ್ತೆ, ಒಳ್ಳೆ ಫ್ರೆಶ್ ಇರೋ ಮೀನು. ಸೊ ನಾನೀಗ ಈ ಥರ ಕ್ಲೀನಾಗಿ ಎಲ್ಲದಕ್ಕೂ ಹಚ್ಕೊಂಡಿದ್ದೀನಿ. ಇದನ್ನು ನೀವು ಫ್ರೀಝರಲ್ಲಿ ಇಡಬೇಕು, ಸರಿನಾ? ಒಂದು 10 ನಿಮಿಷ. ನಾನಿವಾಗ 2 ಅವರ್ ಫ್ರೀಝರಲ್ಲಿ ಮಡಗಿದ್ದೆ. ಸೊ ಖಾರ ಎಲ್ಲ ಉಪ್ಪು ಅದಕ್ಕೆ ಹಿಡಿಯೋಕ್ಕೋಸ್ಕರ. ಸೊ ಈಗ ಫ್ರೈ ಮಾಡೋಣ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಜಾಸ್ತಿ ಎಣ್ಣೆ ಹಾಕಿದ್ರೆ ಇದಾಗ್ಬಿಡುತ್ತೆ, ಒಂದು ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಸೊ ನೋಡ್ತಾ ಇದ್ದೀರಲ್ಲ, ನಾನು ಒಂದಿಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾಯ್ದಾದಮೇಲೆ ನಾವೇನು ಫಿಶನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಈ ಥರ ಎಣ್ಣೆ ಒಳಕ್ಕೆ ಹಾಕ್ಕೊಳ್ಳಿ. ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡಿರತ್ತಲ್ಲ, ಅಲ್ಲೇ ಮೀನು ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಇದು ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ಲ, ನಾನೀಗ ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ. ಒಳಗಡೆ ಎಲ್ಲ ಖಾರ ಎಲ್ಲ ಇದಾಗಬೇಕು, ಆ ಥರ ನೀವು ಫ್ರೈ ಮಾಡ್ಕೊಳ್ಳಿ. ಸೊ ಸಖತ್ ಟೇಸ್ಟಿಯಾಗಿರುತ್ತೆ, ಮನೆಯಲ್ಲೇ ಮಾಡ್ಕೊತೀನಿ. ಹೊರಗಡೆ ತಿನ್ನೋದಕ್ಕಿಂತ ಅವ್ರು ಟೇಸ್ಟಿಂಗ್ ಪೌಡ್ರೆಲ್ಲ ಹಾಕಿರ್ತಾರೆ. ಸೊ ಮನೇಲೇ ಆರಾಮಾಗಿ ನಾವು ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಸೊ ಎಲ್ಲ ಕ್ಲೀನಾಗಿ ಫ್ರೈ ಆಗಬೇಕು, ಯಾಕೆ ಮೀನು ಬೇಯಬೇಕಲ್ವ, ಅದಕ್ಕೋಸ್ಕರ. ಸೊ ಖಾರ ಎಲ್ಲ ಹಿಡಿಯೋ ಥರ ಕ್ಲೀನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಎಲ್ಲ ಮೀನು ರೆಡಿಯಾಗಿದೆ. ನಾನು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಬಿಸಿ ಬಿಸಿಯಾದ ಜಿಲೇಬಿ ಮೀನು ಫ್ರೈ ರೆಡಿಯಾಗಿದೆ. Thank you.